ಹಾಯ್, ಎಲ್ಲರಿಗೂ ನಮಸ್ಕಾರ. ಮಾರುತಿ ರಿಯಲ್ ಎಸ್ಟೇಟ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಲೋ ಬಜೆಟ್ ಹೌಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಬಜೆಟ್ಟು ಈ ಒಂದು ಪ್ರಾಪರ್ಟಿಯ ವ್ಯಾಲ್ಯೂ ಬಂದ್ಬಿಟ್ಟು ನಿಮಗೆ 70 lakhs ಹೇಳ್ತಾ ಇದ್ದಾರೆ. ಓನರ್ ಕೋಟಿಂಗ್ Price 70 lakhs ಹೇಳ್ತಾ ಇದ್ದಾರೆ. ಹಾಗಾಗಿ ಇರೋದರಲ್ಲಿ ಇದು ಏನು ಹೊಸ ಮನೆಗಳು ಲೋ ಬಜೆಟಲ್ಲಿ ಇರೋದರಲ್ಲಿ ಅಂದರೆ ಇದೊಂದೇ ಇರೋದು 70 ಲ್ಯಾಕ್ಸಲ್ಲಿ ಆ ಒಂದು ಪ್ರೈಸಲ್ಲಿ. ಹಂಗಾಗಿ ನಾನು ಇದನ್ನು ಲೋ ಬಜೆಟ್ ಅಂತ ಕರಿತೀನಿ. ಸೊ ಬನ್ನಿ, ಈ ಒಂದು ಪ್ರಾಪರ್ಟಿಯ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಲೊಕೇಶನ್ ಬಂದ್ಬಿಟ್ಟು Thippenahalli ಅನ್ನೋ ಒಂದು ಲೊಕೇಶನಲ್ಲಿ ಬರುತ್ತೆ. ನಿಮಗೆ 15ಕ್ಕೆ 40, 15 into 40, 600 square feet ಈ ಒಂದು ಪ್ರಾಪರ್ಟಿ ಬಿಲ್ಡ್ ಆಗಿರೋದು. ಹಾಫ್ ಸೈಟ್ ಅಂತಲೇ ಹೇಳ್ಬೋದು. ನಿಮಗೆ ಫೇಸಿಂಗ್ ಬಂದ್ಬಿಟ್ಟು ಈಸ್ಟ್ ಫೇಸಿಂಗ್ ಸೈಟು. ಡೋರು ಎರಡು ಡೋರು ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ BHK ಬರುತ್ತೆ, ಫಸ್ಟ್ ಫ್ಲೋರಲ್ಲಿ ಒಂದು 2 BHK ಬರುತ್ತೆ. ಎರಡು ಮೈನ್ ಡೋರ್ ಬಂದ್ಬಿಟ್ಟು ನಿಮಗೆ ನಾರ್ತ್ಗೆ ಅವೈಲೇಬಲ್ ಇರುತ್ತೆ. ಸೈಟ್ ಫೇಸಿಂಗ್ ಈಸ್ಟ್ ಇರುತ್ತೆ, ಡೋರ್ಸ್ ಬಂದ್ಬಿಟ್ಟು ನಾರ್ತ್ ಫೇಸಿಂಗ್ ಇರ್ತವೆ. ನಂದಿ ಬಾಗಿಲು ಅಂತಾರೆ ಅದಕ್ಕೂ ಕೂಡ. ಇನ್ನು ಇದು ಖಾತಾ ಬಂದ್ಬಿಟ್ಟು ನಿಮಗೆ ಇದು BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಸೈಟ್ ಮೇಲೆ ಆಲ್ರೆಡಿ ರೆಡಿ ಇದೆ. ಇನ್ನು ಬಿಲ್ಡಿಂಗ್ದು ಅಪ್ಡೇಟ್ ಮಾಡಬೇಕು. ಹಂಗಾಗಿ ನೀವು ರಿಜಿಸ್ಟ್ರಿಗೆ ಹೋಗ್ತೀನಿ ಅಂದರೆ, ಇಮಿಡಿಯೇಟ್ ರಿಜಿಸ್ಟ್ರಿಗೆ ಹೋಗ್ತೀನಿ ಅಂದರೆ ಆರಾಮ್ಸೆ ಇದನ್ನು ಇಮಿಡಿಯೇಟಾಗಿ ನೀವು ರಿಜಿಸ್ಟರ್ ಮಾಡ್ಕೊಬೋದು, ಓಕೆ ಆದರೆ. ಇನ್ನು ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು ಇಲ್ಲಿ Kaveri ಜೊತೆಗೆ CMC ಎರಡೂ ವಾಟರ್ ಕನೆಕ್ಷನ್ ಇರುತ್ತೆ. ಆಲ್ರೆಡಿ ರನ್ನಿಂಗ್ ಇದೆ ಎರಡೂ. Kaveri weekly once ಮಾತ್ರ ಬರ್ತಾ ಇದೆ. ಇನ್ನು CMC water ನಿಮಗೆ ಎನಿ ಟೈಮ್ ಅವೈಲೇಬಲ್ ಇರುತ್ತೆ. ಇನ್ನು ಈ ಒಂದು ಪ್ರಾಪರ್ಟಿಯಲ್ಲಿ ಹೇಳ್ದಂಗೆ ಗ್ರೌಂಡ್ ಫ್ಲೋರ್ ಒಂದು ಸಿಂಗಲ್ BHK, parking available ಇರುತ್ತೆ. ಫಸ್ಟ್ ಫ್ಲೋರಲ್ಲಿ ಒಂದು 2 BHK ಮನೆ ನೀವು ನೋಡ್ಬೋದು. ಈ ಒಂದು ಮನೆಯಲ್ಲಿ ಯಾವುದೇ ರೀತಿಯ ವಾರ್ಡ್ರೋಬ್ಸ್ ಇರೋದಿಲ್ಲ ಈ ಒಂದು ಪ್ರಾಪರ್ಟಿಯಲ್ಲಿ. ವಿತೌಟ್ ವಾರ್ಡ್ರೋಬ್ಸ್ ಈ ಒಂದು ಮನೆ ಸೇಲ್ಗೆ ಇಟ್ಟಿರೋದು. ನಾನು ಹೇಳ್ದಂಗೆ ಇದರ ಓನರ್ ಕೋಟಿಂಗ್ Price 70 lakh, slightly negotiable ಕೂಡ ಇರುತ್ತೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ 2.5 ಕಿಲೋಮೀಟ್ರ್ ಅಂದ್ಕೊಳ್ಳಿ ಅಷ್ಟೇ, ಮ್ಯಾಕ್ಸಿಮಮ್ ಅಂದರೆ ಅಷ್ಟೇ ಆಗೋಬೋದು.
ಈ ಒಂದು 2.5 ಡಿಸ್ಟೆನ್ಸಲ್ಲಿ ಈ ಒಂದು ಬಜೆಟಲ್ಲಿ ಆಲ್ಮೋಸ್ಟ್ ಬೇರೆ ಮನೆಗಳು, ಹೊಸ ಮನೆಗಳು ಯಾವುದೂ ಇಲ್ಲ. ಹಳೆ ಮನೆಗಳು ನೋಡ್ತೀನಿ ಅಂದರೂ ನನ್ಗನ್ಸಂಗೆ ಇದ್ದರೂ ಅದು ಅಷ್ಟು ಕಂಫರ್ಟಬಲ್ ಅನಿಸಲ್ಲ ನಿಮಗೆ. ಇರೋದ್ರಲ್ಲಿ ನೀವೊಂದು ಬಾಡಿಗೆ ಕೊಟ್ಕೊಂಡು ಒಂದು ಮನೆಯನ್ನು ನೀವು ಯೂಸ್ ಮಾಡ್ತೀನಿ ಅಂದರೆ ಹೊಸದು ಮನೆ ಇದಾಗಿರುತ್ತೆ. ಹಂಗಾಗಿ ನೀವೇ ಬಂದು ಗೃಹ ಪ್ರವೇಶ ಮಾಡ್ಕೊಂಡು ಇದನ್ನು ಯೂಸ್ ಮಾಡ್ಬೋದು. ಒಬ್ಬೊಬ್ರಿಗೆ ಏನೋ ಓಲ್ಡ್ ಹೌಸ್ ಇಷ್ಟ ಆಗಲ್ಲ, ಹೊಸ ಮನೆಯೇ ಕೇಳ್ತೀರಾ, ಅಂಥವ್ರಿಗೆ ಇದು ಸೂಟಬಲ್ ಆಗಿರುತ್ತೆ. ಇನ್ನು ಮನೆ ಮುಂದೆ ರೋಡು 30 ಫೀಟ್ ರೋಡು, 100% ಆಗಿ ನಿಮಗೆ 30 ಫೀಟ್ ರೋಡು ಅವೈಲೇಬಲ್ ಇರುತ್ತೆ. ಟಾರ್ ರೋಡ್ ಕೂಡ, ಸ್ಯಾನಿಟ್ರಿ, ಡ್ರೈನೇಜು ಪ್ರತಿಯೊಂದು ಕಂಪ್ಲೀಟ್ ಆಗಿರುತ್ತೆ. ಏರಿಯಾ ವೈಸ್ ಚೆಕ್ ಮಾಡ್ತೀನಿ ಅಂದರೆ ತುಂಬಾ ಸೈಲೆಂಟ್ ಏರಿಯಾ, ಪೀಸ್ಫುಲ್ ಏರಿಯಾ, ಜಾಗನೂ ಲೊಕ್ಯಾಲಿಟಿನೂ ತುಂಬ ಚೆನ್ನಾಗಿದೆ. ಹಾಗಾಗಿ ಯಾರೆಲ್ಲ ಈ ಬಜೆಟಲ್ಲಿ ಪ್ರಾಪರ್ಟಿಗಳನ್ನ ನೋಡ್ತಾ ಇದ್ದರೆ ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ. ನಿಮಗೆ ಓಕೆ ಅನಿಸಿದ್ರೆ ಮುಂದಿನ ಮಾತುಕತೆ ಮಾಡಿ ನೆಗೋಷಿಯಬಲ್ ಕೂಡ ಮಾಡ್ಕೊಬೋದು ಪ್ರಾಪರ್ಟಿ ವ್ಯಾಲ್ಯೂಯಲ್ಲಿ. ಇನ್ನು ಗ್ರೌಂಡ್ ಫ್ಲೋರಲ್ಲಿ ಸಿಂಗಲ್ BHK ತೋರಿಸಿದೆ. ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಸೈಜು ನಿಮಗೆ 10 ಬೈ 10 ಆ ಒಂದು ಮೆಜರ್ಮೆಂಟಲ್ಲಿ ಬರುತ್ತೆ. ಎರಡು ಬೆಡ್ರೂಮ್ ಸೈಜು ನಿಮಗೆ ಆರಾಮ್ಸೆ ಫ್ಯಾಮಿಲಿ ಕಾಟು ಆಗಲ್ಲ, ಆ ಒಂದು ಏನೋ ಕಿಂಗ್ ಸೈಜ್ ಕಾಟ್ನ ನೀವು ಯೂಸ್ ಮಾಡ್ಬೋದು ಎರಡು ಬೆಡ್ರೂಮ್ನಲ್ಲಿ. ನೋಡಿ, ಲಿವಿಂಗ್ ಏರಿಯಾ ಹಾಲ್ನ ತೋರಿಸ್ತಾ ಇದೀನಿ. ಫಾಲ್ ಸೀಲಿಂಗು, POP ready ಇರುತ್ತೆ. ಆರಾಮ್ಸೆ ಇಲ್ಲಿ ಒಂದು ಈ ಲಿವಿಂಗ್ ಏರಿಯಾ ಹಾಲಲ್ಲಿ ಸೋಫಾನ ನೀವು ಆರಾಮ್ಸೆ ಹಾಕೊಬೋದು. ನೋಡಿ, ಅಡುಗೆ ಮನೆ ತೋರಿಸ್ತಾ ಇದ್ದೀನಿ. ಅಪ್ ಟು 7 ಫೀಟ್ವರೆಗೂ ನಿಮಗೆ ವಾಲ್ ಟೈಲ್ಸ್ನ ಗಮನಿಸ್ಬೋದು. ಈ ಒಂದು ಪ್ರಾಪರ್ಟಿ ತೊಗೊಂಡ್ಮೇಲೆ ನೀವೇನಾದರೂ ನಿಮ್ಮ ಇದರಲ್ಲಿ ಏನಾದರೂ ಇಂಟೀರಿಯರ್ ಮಾಡ್ಕೊತೀನಿ ಅಂದರೆ ಎರಡು ಮನೆಗೆ ಅಂದಾಜು ಒಂದು 2.5 ಲಕ್ಷ ಆಗ್ಬೋದು. ನಿಮಗೆ ಯಾರಾದರೂ ಗೊತ್ತಿಲ್ಲ ಅಂದರೆ ಇಂಟೀರಿಯರ್ ಮಾಡೋರು ಬೇಕಾದ್ರೆ ನಾವೇ ಅದನ್ನು ಪ್ರೊವೈಡ್ ಮಾಡಿಕೊಡ್ತೀವಿ. ಇಲ್ಲ ಓನರ್ ಕಡೆನೇ ಮಾತಾಡ್ಕೊಂಡು ಮಾಡಿಸೋದಾದರೆ ಮಾಡಿಸ್ಕೊಬೋದು. ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ. ಅಪ್ ಟು 2ರಿಂದ 2.5 ಲಕ್ಷ ಇಂಟೀರಿಯರ್ಗೆ ಆಗ್ಬೋದು ಅಂದಾಜು. ನೋಡಿ, ಪೂಜಾ ರೂಮ್ ತೋರಿಸ್ತಾ ಇದ್ದೀನಿ. ಈ ಒಂದು 2 BHK ಮನೆಯಲ್ಲಿ ಒನ್ಲಿ ಕಾಮನ್ ಬಾತ್ರೂಮ್ ಮಾತ್ರ ಅವೈಲೇಬಲ್ ಇರುತ್ತೆ. ಅಟ್ಯಾಚ್ ಬಾತ್ರೂಮ್ ಇರೋದಿಲ್ಲ.
ಬಸ್ ಸ್ಟಾಪ್ಗೆ ಜಸ್ಟ್ 100 ಮೀಟರ್ ಅಂದ್ಕೊಳ್ಳಿ. ಬಸ್ ಸ್ಟಾಪ್ಗೆ 100ರಿಂದ 200 ಮೀಟರ್ ಡಿಸ್ಟೆನ್ಸ್ ಇದೆ. ಇನ್ನು hospital, school, college, shopping malls maximum ಅಂದರೆ ಒಂದು 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಎಲ್ಲ ಫೆಸಿಲಿಟಿಗಳು ಅವೈಲೇಬಲ್ ಇರ್ತವೆ. ರೆಗ್ಯುಲರಾಗಿ ಮೆಟ್ರೋ ಯಾರಾದರೂ ಅವಲಂಬಿಸ್ತಾ ಇದ್ದರೆ ಮ್ಯಾಕ್ಸಿಮಮ್ ಅಂದರೆ ಹೇಳ್ದಂಗೆ 2.5 ಕಿಲೋಮೀಟರ್ ಡಿಸ್ಟೆನ್ಸ್ ಅಷ್ಟೇ. ಇನ್ನು ತುಮಕೂರು ಮೇನ್ ರೋಡ್ಗೂ ಕೂಡ 2.5 ಕಿಲೋಮೀಟರ್ ಡಿಸ್ಟೆನ್ಸು. ಈ ಒಂದು ಪ್ರಾಪರ್ಟಿ ಮೇಲೆ ಆಲ್ರೆಡಿ ಲೋನ್ ರನ್ನಿಂಗ್ ಇರುತ್ತೆ ICICI ಬ್ಯಾಂಕಲ್ಲಿ. 32 lakh, nearly 32 lakh ಏನೋ ಲೋನು ರನ್ನಿಂಗ್ ಇದೆ, ಪರ್ಚೇಸ್ ಕಮ್ ಕನ್ಸ್ಟ್ರಕ್ಷನ್ ಲೋನು. ಯಾರಾದರೂ ಲೋನ್ ಮೇಲೆ ಪ್ರಾಪರ್ಟಿ ತೊಗೊತೀನಿ ಅಂದರೆ ಬೇಕಾದ್ರೆ ಅದನ್ನು ನಿಮಗೆ ಟೇಕ್ ಓವರ್ ಮಾಡಿ ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಇನ್ನೂ ಜಾಸ್ತಿ ಬೇಕು ಅಂದರೂ ಕೂಡ ನಾವು ಪ್ರೊವೈಡ್ ಮಾಡಿಕೊಡ್ತೀವಿ. ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಸ್ಯಾಲ್ರಿಡ್ಗಾದರೆ 8.5ಯಿಂದ 9 ರೇಟ್ ಆಫ್ ಇಂಟ್ರೆಸ್ಟಲ್ಲಿ, ಬಿಸ್ನೆಸ್ ಪರ್ಸನ್ಗಾದರೆ 9ರಿಂದ 10 ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಮಾಡಿಕೊಡ್ಬೋದು. ನೋಡಿ, ಈಗ ಟೆರೇಸಿಗೆ ಬಂದಿದ್ದೀನಿ. ಇನ್ನೂ ನೀವು ಇನ್ನೂ ಒಂದು ಫ್ಲೋರ್ನ ನೀವು ಆರಾಮ್ಸೆ ಬಿಲ್ಡ್ ಮಾಡ್ಬೋದು, ಆಪ್ಷನ್ ಇರುತ್ತೆ. ಚೆನ್ನಾಗಿ ಕಾಣಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಿಮಗೆ ಏನು ಪಿಲ್ಲರ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಬನ್ನಿ, ಇನ್ನೊಂದು ಸರಿ ಡೀಟೇಲ್ಸ್ ಹೇಳ್ಬಿಡ್ತೀನಿ. ಇದು 15ಗೆ 40, total 600 square feet, east face site, north door, BBMP ಲಿಮಿಟಲ್ಲಿ ಬರುತ್ತೆ. E swathu ready ಇರುತ್ತೆ. ಓನು ಕೋಟಿಂಗ್ Price 70 lakhs ಹೇಳ್ತಾ ಇದ್ದಾರೆ. ವಾಟರ್ ಫೆಸಿಲಿಟಿ Kaveri ಜೊತೆಗೆ CMC ಇರುತ್ತೆ. ಇನ್ನು ಯಾವುದೇ ಮಾಹಿತಿ ಬೇಕು ಅಂದರೆ ಡಿಸ್ಪ್ಲೇಲಿ ಕಾಣ್ತಾ ಇರೋ, ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ, ಆದಷ್ಟು ಕಾಲ್ ಮಾಡಿ ತಿಳ್ಕೊಳ್ಳಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.